ನಮಸ್ಕಾರ ಎಲ್ರಿಗೂ. ನಮ್ಮ ಕರ್ನಾಟಕದ ಹಾಸನಾಂಬೆ ದೇವಿ ಹಾಗೂ ಉತ್ತರ ಭಾರತದ ವೈಷ್ಣೋದೇವಿ ಇಬ್ಬರು ದೇವಿಯ ವಿಭಿನ್ನ ರೂಪಗಳು, ಆದರೆ ಅರ್ಥದಲ್ಲಿ ಒಂದೇ ಶಕ್ತಿ. ಹಾಸನಾಂಬೆ ದೇವಿ hassan ನಗರವನ್ನು ಕಾಪಾಡುವ ಶಕ್ತಿ. ಅವಳು ವರ್ಷಕ್ಕೊಮ್ಮೆ ಮಾತ್ರ ದೇವಸ್ಥಾನದ ಬಾಗಿಲು ತೆರೆಯುತ್ತಾಳೆ, ಅದು ಕೆಲವೇ ದಿನಗಳ ಕಾಲ. ದೇವಿಯ ದರ್ಶನ ಪಡೆಯಲು ಸಾವಿರಾರು ಭಕ್ತರು ಹಾಸನಕ್ಕೆ ಬರುತ್ತಾರೆ. ಅದೇ ರೀತಿಯಲ್ಲಿ ಜಮ್ಮುವಿನ ವೈಷ್ಣೋದೇವಿ ಕೂಡ ಪರ್ವತದ ಗುಹೆಯೊಳಗೆ ನೆಲೆಸಿರುವ ದಿವ್ಯ ಶಕ್ತಿ. ಲಕ್ಷಾಂತರ ಯಾತ್ರಿಕರು ಅಲ್ಲಿಗೆ ಪಾದಯಾತ್ರೆ ಮಾಡುತ್ತಾ ದೇವಿಯ ಆಶೀರ್ವಾದ ಪಡೆಯುತ್ತಾರೆ. ಎರಡು ದೇವಿಯರು ಭಕ್ತರ ಪ್ರಾರ್ಥನೆಗೆ ಸ್ಪಂದಿಸುವ ತಾಯಿಯ ಶಕ್ತಿ. ದಕ್ಷಿಣದ ಹಾಸನಾಂಬೆ, ಉತ್ತರದ ವೈಷ್ಣೋದೇವಿ, ದೈವಿಕ ತಾಯಿಯ ಎರಡು ದಿಕ್ಕುಗಳಲ್ಲಿ ಪ್ರಕಾಶಿಸುವ ಅದೇ ಪರಬ್ರಹ್ಮ ಶಕ್ತಿ. ಹಾಸನಾಂಬೆ ದೇವಿಯ ಕೃಪೆ ಎಲ್ಲರಿಗೂ ಲಭಿಸಲಿ. ಜೈ ಹಾಸನಾಂಬೆ, ಜೈ ವೈಷ್ಣೋದೇವಿ.